JanaSamruddhi News ಗೆ ಸ್ವಾಗತ ಸುಸ್ವಾಗತ. ಶ್ರೀನಿವಾಸಪುರ ಪಟ್ಟಣದ ತಾಲೂಕು ಕಚೇರಿಯಲ್ಲಿ ಬಿರುಸಿನ ಮತದಾನ. ಕರ್ನಾಟಕ ವಿಧಾನ ಪರಿಷತ್ ಚುನಾವಣೆ ಇಪ್ಪತ್ನಾಲ್ಕರ ಆಗ್ನೇಯ ಶಿಕ್ಷಕರ ಕ್ಷೇತ್ರ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ವೈ ನಾರಾಯಣಸ್ವಾಮಿರವರು ಹಾಗೂ ಕಾಂಗ್ರೆಸ್ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ರವರು ಹಾಗೂ ಆಗ್ನೇಯ ಶಿಕ್ಷಕರ ಕ್ಷೇತ್ರ ಪಕ್ಷೇತರ ಅಭ್ಯರ್ಥಿ ವಿನೋದ್ ಶಿವರಾಜ್ ರವರು ಹಾಗೂ ಪಕ್ಷೇತರ ಅಭ್ಯರ್ಥಿ ಲೋಕೇಶ್ ತಾಳಗಟ್ಟಿ ರವರು ಹಾಗೂ ವಿವಿಧ ಪಕ್ಷೇತರ ಅಭ್ಯರ್ಥಿಗಳು. ಈ ಚುನಾವಣೆಯ ಒಟ್ಟು ಹದಿಮೂರು ಜನರು ಚುನಾವಣೆ ಕಣದಲ್ಲಿದ್ದಾರೆ. ಈ ದಿನ ಚುನಾವಣೆ ನಿಗದಿತ ಸಮಯ ಬೆಳಗ್ಗೆ ಎಂಟರಿಂದ ನಾಲ್ಕು ಗಂಟೆಯವರೆಗೆ ಮತದಾನ ನಡೆಯಿತು. ಯಾವುದೇ ರೀತಿ ಆತಂಕ ಇಲ್ಲದೆ ಕಾನೂನು ಚೌಕಟ್ಟಿನಲ್ಲಿ ಎಲ್ಲರೂ ಪಾಲಿಸಿ ಮತದಾನ ಹಾಕುವವರಿಗೆ ಸಹಕರಿಸಿದರು. ಈ ದಿನ ಚುನಾವಣೆ ಮುಂಬರುವ ಫಲಿತಾಂಶದ ದಿನಾಂಕ ಆರರಂದು ಪ್ರಕಟ ಆಗುವ ಸಮಯದಲ್ಲಿ ಯಾರಿಗೆ ವಿಜಯೋತ್ಸವ ದೊರೆಯುತ್ತದೆ ಎಂಬುದು ಕಾದು ನೋಡೋಣ. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರು ಸಿಎಂಆರ್ ಮಂಡಿ ಶ್ರೀನಾಥ್ ರವರು ಮಾತನಾಡಿ, ಈ ದಿನ ಆಗ್ನೇಯ ಶಿಕ್ಷಕರ ಕ್ಷೇತ್ರ ಚುನಾವಣೆಯ ಬಿಜೆಪಿ ಮತ್ತು ಜೆಡಿಎಸ್ ಪರ ಅಭ್ಯರ್ಥಿ ಡಾಕ್ಟರ್ ವೈಎ ನಾರಾಯಣಸ್ವಾಮಿರವರ ಕಳೆದ ಮೂರು ಅವಧಿಗಳಲ್ಲಿ ಗೆಲುವು ಸಾಧಿಸಿದ್ದಾರೆ. ಈಗ ಇಪ್ಪತ್ನಾಲ್ಕರ ಆಗ್ನೇಯ ಶಿಕ್ಷಕರು ಕ್ಷೇತ್ರ ಕಣದಲ್ಲಿ ಸ್ಪರ್ಧೆ ಮಾಡುತ್ತಿದ್ದಾರೆ. ಎಲ್ಲ ರೀತಿಯ ಮತದಾರರು ಬೆಂಬಲಿಸುತ್ತಿದ್ದಾರೆ. ಎಲ್ಲ ಕಡೆ ಇದೇ ರೀತಿ ವಿಶ್ವಾಸ ಪಡೆದಿದ್ದಾರೆ. ಹೆಚ್ಚಿನ ಮತಗಳು ಗೆಲುವು ಸಾಧಿಸಲು ಖಚಿತ ಹಾಗೂ ಅವರ ಗೆಲುವು ಶಿಕ್ಷಕರ ಗೆಲುವು. ಇನ್ನು ಹೆಚ್ಚಿನ ಶಿಕ್ಷಕರ ಕೆಲಸಗಳು ಪರಿಶ್ರಮ ನೀಡುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರು ಡಾಕ್ಟರ್ ವೇಣುಗೋಪಾಲ್ ರವರು ಮಾತನಾಡಿ, ಈ ದಿನ ಆಗ್ನೇಯ ಶಿಕ್ಷಕರ ಕ್ಷೇತ್ರ ಚುನಾವಣಾ ಪ್ರಯುಕ್ತ ನಮ್ಮ ಎರಡೂ ಪಕ್ಷಗಳ ಜೆಡಿಎಸ್ ಮತ್ತು ಬಿಜೆಪಿ ಅಭ್ಯರ್ಥಿ ವೈಎ ನಾರಾಯಣಸ್ವಾಮಿರವರು ಸದಾ ಶಿಕ್ಷಕರ ಸುಮಾರು ವರ್ಷಗಳ ಸೇವೆ ಸಲ್ಲಿಸಿದ್ದಾರೆ. ಶಿಕ್ಷಕರ ಹೋರಾಟಕ್ಕೆ ಸದಾ ನಿಂತಿದ್ದಾರೆ. ಮತದಾನ ಶಿಕ್ಷಕರ ಹೆಚ್ಚಿನ ಮತದಾನ ನೀಡಿ ಗೆಲ್ಲಿಸಬೇಕು ಎಂಬುದಾಗಿ ತಿಳಿಸಿದರು. ಒಟ್ಟು ಕೋಲಾರ ಜಿಲ್ಲಾ ವ್ಯಾಪ್ತಿ ನಾಲ್ಕು ಸಾವಿರದ ಒಂಬೈನೂರು ಮತಗಳು ಇದೆ. ಹೆಚ್ಚು ಮತಗಳು ಶ್ರೀನಿವಾಸಪುರ ಪಟ್ಟಣದಲ್ಲಿ ಬರುತ್ತದೆ. ಸುಮಾರು ತೊಂಬತ್ತ ಎಂಟು ಪರ್ಸೆಂಟ್ ಮತದಾನ ಆಗಿದೆ ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರು ವಕೀಲರ ಶಿವಾರೆಡ್ಡಿರವರು ಮಾತನಾಡಿ, ಸತತವಾಗಿ ವೈಎ ನಾರಾಯಣಸ್ವಾಮಿರವರು ಅಭಿವೃದ್ಧಿಯ ಬಗ್ಗೆ ಸಹಕರಿಸಿದ್ದಾರೆ. ಶಾಲಾ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಈ ಸಾರಿ ಎರಡು ಪಕ್ಷಗಳ ಮತಗಳು ಸಿಗುವ ಕಾರಣ ಗೆಲುವು ಖಚಿತ ಎಂಬುದಾಗಿ ತಿಳಿಸಿದರು.
ಎಲ್ಲ ಒಂದೇ ರೀತಿಯ ಕೆಲಸ ಮಾಡುವ ಕುರಿತು ಇನ್ನು ಹೆಚ್ಚಿನ ರೀತಿಯಲ್ಲಿ ಮತಗಳು ಗೆಲ್ಲಿಸಬೇಕಾಗಿ ಸಹಕರಿಸಬೇಕು ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಸಂಜಯ್ ರೆಡ್ಡಿರವರು ಮಾತನಾಡಿ, ಕೆಆರ್ ರಮೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ನಡೆಸುತ್ತೇವೆ. ನಮ್ಮ ಪಕ್ಷದ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ರವರು ಈ ಚುನಾವಣೆಯ ಮತದಾರರ ಗೆಲುವು ಖಚಿತ ಎಂಬುದಾಗಿ ತಿಳಿಸುತ್ತಾ, ಈ ಸರ್ಕಾರದ ವಿಶ್ವಾಸವಿದ್ದು ಅಭಿವೃದ್ಧಿಯ ಕೆಲಸಗಳ ಬಗ್ಗೆ ಸಹಕರಿಸಿದ ಎಲ್ಲರ ವಿಶ್ವಾಸವೇ ಈ ದಿನ ಮತದಾರರ ನಮಗೆ ಶ್ರೀರಕ್ಷೆ. ಹಾಗೂ ಈ ಸಂದರ್ಭದಲ್ಲಿ ಎರಡು ಪಕ್ಷಗಳ ವಿರೋಧ ಪಕ್ಷದ ಅಭ್ಯರ್ಥಿರವರು ಯಾವ ರೀತಿ ಕೆಲಸಗಳು ಗಮನ ಹರಿಸಿಲ್ಲ ಎಂಬುದಾಗಿ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಪುರಸಭಾ ಅಧ್ಯಕ್ಷರು ಬಿಎಲ್ ಪ್ರಕಾಶ್ ಅವರು ಮಾತನಾಡಿ, ಈ ದಿನ ಆಗ್ನೇಯ ಶಿಕ್ಷಕರ ಕ್ಷೇತ್ರ ಚುನಾವಣೆ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಅವರ ಪರವಾಗಿ ಮಾತನಾಡುತ್ತೇನೆ. ವಿರೋಧ ಪಕ್ಷದ ಅಭ್ಯರ್ಥಿ ಬಿಜೆಪಿ ಮತ್ತು ಜೆಡಿಎಸ್ ಏನೂ ಕೆಲಸ ಮಾಡಿಲ್ಲ. ಎಲ್ಲ ಶಿಕ್ಷಕರ ನಮ್ಮ ಡಿಟಿ ಶ್ರೀನಿವಾಸ್ ರವರ ಅಭ್ಯರ್ಥಿಯ ಪರ ಮತದಾನ ಒಲವು ನೀಡಿದ್ದಾರೆ. ಹಾಗೂ ಎಲ್ಲರೂ ಮತ ಚುನಾವಣೆ, ಎಲ್ಲ ರೀತಿಯ ಚುನಾವಣೆ ಹಾಗೆ ಈ ಚುನಾವಣೆ ನಡೆಸುತ್ತಿದ್ದೇವೆ ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರು ರಮೇಶ್ ರವರು ಪಕ್ಷೇತರ ಪರ ವಿರೋಧ ಶಿವರಾಜ್ ಪರವಾಗಿ ಮಾತನಾಡಿದರು. ಅಭ್ಯರ್ಥಿಯ ಪರವಾಗಿ ಸತತವಾಗಿ ಹತ್ತು ತಿಂಗಳು ಕೆಲಸ ಮಾಡುತ್ತಿದ್ದೇವೆ, ಒಳ್ಳೆಯ ರೀತಿಯ ಸಹಕಾರ ನೀಡುತ್ತಿದ್ದಾರೆ, ಗೆಲುವಿಗೆ ಅವಕಾಶ ಸಿಕ್ಕಿದೆ ಎಂಬುದಾಗಿ ತಿಳಿಸಿದರು. ಐದು ಜಿಲ್ಲೆಗಳಲ್ಲಿ ಪಕ್ಷೇತರ ಅಭ್ಯರ್ಥಿ ವಿನೋದ್ ಶಿವರಾಜ್ ರವರಿಗೆ ಎಲ್ಲಾ ಶಿಕ್ಷಕರು ಸಹಕಾರ ನೀಡಿದ್ದಾರೆ. ಈ ಸಾರಿ ಬದಲಾವಣೆ ಮಾಡಬೇಕು ಎಂಬುವ ಉದ್ದೇಶದಿಂದ ಎಲ್ಲರೂ ಹೆಚ್ಚಿನ ಸಹಕಾರ ನೀಡಿದ್ದಾರೆ. ಅವರ ಕೆಲಸಗಳ ಬಗ್ಗೆ ಮಾಡಿರುವ ಎಲ್ಲರೂ ಸಹಕರಿಸಿದ್ದಾರೆ. ಅದೇ ನಮಗೆ ಶ್ರೀರಕ್ಷೆ ಎಂಬುದಾಗಿ ಮುಖಂಡ ರಮೇಶ್ ಅವರು ವ್ಯಕ್ತಪಡಿಸಿದರು.
ಜಿ ಟಿ ಶ್ರೀನಿವಾಸ್ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿದ್ದಾರೆ. ಅವರ ಪರವಾಗಿ ಏನ್ ಶಿಕ್ಷಕರಿದ್ದಾರೆ ಅವರು ಒಲವು ತೋರಿಸಿದ್ದಾರೆ, ಅವ್ರ ಪರವಾಗಿ ಮತನ ಚಲಾಯಿಸ್ತಾ ಇದ್ದಾರೆ. ಅವರಿಗೆ ವಿರುದ್ಧವಾದಂತಹ ಅಭ್ಯರ್ಥಿ ಮಿತ್ರ ಪಕ್ಷದವರು ಬಿಜೆಪಿ ಮತ್ತು ಜೆಡಿಎಸ್ ಅಭ್ಯರ್ಥಿ ಏನಿದ್ದಾರೆ ಅವರು ಎರಡು ಬಾರಿ ಗೆದ್ದಿದ್ದಾರೆ. ಶಿಕ್ಷಕರಿಗೆ ಏನು ಮಾಡಿದ್ದೇನು ಇಲ್ಲ. ಅದಕ್ಕೆ ಶಿಕ್ಷಕರು ರೋಸೋಗಿ ನಮ್ಮ ಜಿ ಟಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಜಿ ಟಿ ಶ್ರೀನಿವಾಸ್ ಅವರಿಗೆ ಮತ ಚುನಾವಣೆ ಚಲಾವಣೆ ಮಾಡಲು ನಿರ್ಧಾರ ಮಾಡಿದ್ದಾರೆ. ಚಲಾವಣೆ ಆಗ್ತಾ ಇದೆ, ಉತ್ಸುಕರಾಗಿದ್ದಾರೆ, ಚಲಾವಣೆಯನ್ನು ಮಾಡ್ತಾ ಇದ್ದಾರೆ.
ಶ್ರೀನಿವಾಸಪುರ ಪಟ್ಟಣದಲ್ಲಿ ಆಗ್ನೇಯ ಶಿಕ್ಷಕರ ಒಂದು ಚುನಾವಣೆಯ ಒಂದು ಪ್ರಯುಕ್ತ ಎಲ್ಲ ಮುಖಂಡರ ಮತ್ತು ಒಂದು ನಿಮ್ಮ ಒಂದು ಸಹಭಾಗಿತ್ವದಲ್ಲಿ ಈ ದಿನ ಒಂದು ಚುನಾವಣೆ ಯಾವ ರೀತಿ ಯಶಸ್ವಿ ಮಾಡ್ತಾ ಇದೆ?
ಖಂಡಿತ ಎಲ್ಲ ಎಲ್ಲ ಚುನಾವಣೆಗಳು ನಾವು ಪಕ್ಷದ ರೀತಿಯಲ್ಲಿ ಯಾವ ತರ ಮಾಡ್ತೀವಿ ಅದೇ ತರ ಮಾಡ್ತಾ ಇದ್ದೀವಿ, ನಾವು ಸಕ್ಸಸ್ ಮಾಡ್ತೀವಿ.
Thank you.
ಮತದಾನದಲ್ಲಿ ಶಿಕ್ಷಕರೆಲ್ಲರೂ ಸೇರಿ ಅತಿ ಹೆಚ್ಚು ಮತದಾನ ಮಾಡಿ ಮೊದಲನೇ ಪ್ರಾಶಸ್ತ್ಯ ಮತ ಕೊಟ್ಟು ಅತಿ ಹೆಚ್ಚು ಮತಗಳ ಅಂತರದಿಂದ ಜಯಶೀಲರನ್ನಾಗಿ ಮಾಡಬೇಕಾಗಿ ಎಲ್ಲರಲ್ಲೂ ವಿನಂತಿ ಮಾಡ್ಕೊಂತ ಇದ್ದೀನಿ.
ಶ್ರೀನಿವಾಸಪುರ ಪಟ್ಟಣದಲ್ಲಿ ಚುನಾವಣೆಯ ಒಂದು ಪ್ರಯುಕ್ತ ಈ ಒಂದು ಮತದಾನ ಪಟ್ಟಣದಲ್ಲಿ ಎಷ್ಟು ಮತಗಳಿದೆ, ಯಾವ ರೀತಿ ಸಹಕರಿಸಿ ಮತದಾನದಲ್ಲಿ ಯಶಸ್ಸು ಮಾಡ್ತಾ ಇದೆ?
ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಸುಮಾರು ನಾಲ್ಕು ಸಾವಿರದ ಒಂಬೈನೂರು ಚಿಲ್ಲರೆ ಮತಗಳಿದೆ. ಅದರಲ್ಲಿ ಕೋಲಾರ ತಾಲೂಕಿನಲ್ಲಿ ಸಾವಿರದ ಎಂಟುನೂರು ಮತಗಳಿದೆ. ನಮ್ಮ ಶ್ರೀನಿವಾಸಪುರದಲ್ಲಿ ಏಳ್ನೂರು ಮತಗಳಿದೆ. ನಂತರ ಏನು ಕೆಜಿಎಫ್ ನಲ್ಲಿ ಸುಮಾರು ಏಳ್ನೂರು ಮತಗಳಿದೆ. ನಂತರ ಬಂಗಾರಪೇಟೆನಲ್ಲಿ ನಾನೂರ ಐವತ್ತು ಮತಗಳು, ಮುಳಬಾಗಿಲಲ್ಲಿ ಐನೂರು ಮತಗಳು ಮತ್ತು ಮಾಲೂರಿನಲ್ಲಿ ಐನೂರು ಮತಗಳಿದೆ. ಕೋಲಾರ ಜಿಲ್ಲಾದ್ಯಂತ ನಾಲ್ಕು ಸಾವಿರದ ಒಂಬೈನೂರು ಮತಗಳಲ್ಲಿ ಅತಿ ಹೆಚ್ಚು ಮತಗಳ ವಿಶೇಷವಾಗಿ ನಮ್ಮ ಕೋಲಾರ ಜಿಲ್ಲೆಯ ಮಣ್ಣಿನ ಮಗನಾದ ಡಾಕ್ಟರ್ ವೈ ಎನ್ ನಾರಾಯಣಸ್ವಾಮಿ ಅವರಿಗೆ ಬೀಳ್ತದೆ ಅನ್ನೋ ವಿಶ್ವಾಸ ಇದೆ. ಈಗ ಬಂದಿರತಕ್ಕಂತ ವರದಿಗಳ ಆಧಾರದ ಮೇಲೆ ನಾನು ಹೇಳ್ತೀನಿ, ಸುಮಾರು ತೊಂಬತ್ತು ಪರ್ಸೆಂಟ್ ಇಡೀ ಕೋಲಾರ ಜಿಲ್ಲಾದ್ಯಂತ ತೊಂಬತ್ತು ಪರ್ಸೆಂಟ್ ಈಗಾಗಲೇ ಮತದಾನ ಆಗಿದೆ. ಎಲ್ಲಾ ಮತಗಳು ನಮ್ಮ ವೈ ಡಾಕ್ಟರ್ ವೈ ಎನ್ ನಾರಾಯಣಸ್ವಾಮಿ ಅವರಿಗೆ ಮೊದಲನೇ ಪ್ರಾಶಸ್ತ್ಯ ಮತ ಕೊಟ್ಟು ಶಿಕ್ಷಕರು ಅತಿ ಹೆಚ್ಚು ಬೆಂಬಲ ಸೂಚಿಸ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಈಗ ಲಭ್ಯ ಇದೆ.
ಉತ್ತಮವಾದಂತ ಪ್ರತಿ
ರೆಡ್ಡಿ, ನಾನು ಸಂಜಯ್ ರೆಡ್ಡಿ, ಕೆಪಿಸಿಸಿ ಸದಸ್ಯ. ನಮ್ಮ ರಮೇಶ್ ಕುಮಾರ್ ನೇತೃತ್ವದಲ್ಲಿ ಎಲ್ಲಾ ಎಲೆಕ್ಷನ್ ಯಾವ ತರ ಮಾಡ್ತೀವೋ ಇದೇ ಈ ಎಲೆಕ್ಷನ್ ಕೂಡ ಅದೇ ಸೀರಿಯಸ್ ಆಗಿ ಎಲೆಕ್ಷನ್ ನಾವು ನಡೆಸ್ತಾ ಇದ್ದೀವಿ. ಎಲ್ಲರೂ ಕೂಡ ಹಿಂದಿನ ಒಂದು ವಿಧಾನಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು ಏನಿದ್ದಾರೆ ವಿ ಎ ನಾರಾಯಣಸ್ವಾಮಿ ಅವ್ರ ಮೇಲೆ ರೋಷವಾಗಿದ್ದಾರೆ. ಏನೋ ಒಂದು ಕೆಲಸ ಕಾರ್ಯಗಳು ಅವ್ರು ಯಾರಿಗೂ ಮಾಡಿಕೊಟ್ಟಿಲ್ಲ. ಆದ್ರಿಂದ ಡಿ ಟಿ ಶ್ರೀನಿವಾಸ್ ಪರವಾಗಿ ಎಲ್ಲಾ ಶಿಕ್ಷಕರು ಉತ್ಸಾಹದಿಂದ ಮತ ಚಲಾಯಿಸ್ತಾ ಇದ್ದಾರೆ. ಡಿ ಟಿ ಶ್ರೀನಿವಾಸ್ ಅವ್ರ ಗೆಲುವು ಖಚಿತ.
ಈ ಚುನಾವಣೆ ಒಂದು ಚುನಾವಣೆ ಒಂದು ಪ್ರಯುಕ್ತ ನಿಮ್ಮ ಒಂದು ಜನರ ಒಂದು ವಿಶ್ವಾಸ ಯಾವ ರೀತಿ ಪಡೆದು ಒಂದು ಮತದಾನದಲ್ಲಿ ಎಷ್ಟು?
ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಎಲ್ಲಾ ಸರ್ಕಾರಿ ನೌಕರರಿಗೂ ಸಿದ್ದರಾಮಯ್ಯನವರು ಎಲ್ಲಾ ಸೌಕರ್ಯಗಳನ್ನು ಒದಗಿಸ್ತಾ ಇದ್ದಾರೆ. ಆದ್ರಿಂದ ವಿಶ್ವಾಸವಿಟ್ಟು, ಸರ್ಕಾರದ ಮೇಲೆ ವಿಶ್ವಾಸವಿಟ್ಟು ಡಿ ಟಿ ಶ್ರೀನಿವಾಸ್ ಗೆಲ್ಲಿಸೋದಕ್ಕೆ ಎಲ್ಲ ಶಿಕ್ಷಕರು ಉತ್ಸಾಹದಿಂದ ಇದ್ದಾರೆ.
Thank you sir. ಮಾತಾಡಿ.
ಇಂದು ಜೂನ್ ಮೂರನೇ ತಾರೀಕು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ನಡೀತಾ ಇದೆ. ಈ ಒಂದು ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜಾತ್ಯತೀತ ಜನತಾದಳದ ಮೈತ್ರಿಕೂಟ ಎನ್ ಡಿ ಎ ಅಭ್ಯರ್ಥಿಯಾಗಿ ನಮ್ಮ ಕರ್ನಾಟಕದ ಅತ್ಯಂತ ಪ್ರಬುದ್ಧ ರಾಜಕಾರಣಿ, ಸ್ವತಃ ಶಿಕ್ಷಕರಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಡಾಕ್ಟರ್ ವೈ ಎನ್ ನಾರಾಯಣಸ್ವಾಮಿ ಅವರನ್ನ ಎನ್ ಡಿ ಎ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಲಾಗಿದೆ. ಡಾಕ್ಟರ್ ವೈ ಎನ್ ನಾರಾಯಣಸ್ವಾಮಿ ಅವರು ಸ್ವತಃ ಶಿಕ್ಷಕರಾಗಿ ಈ ಒಂದು ಕ್ಷೇತ್ರದಲ್ಲಿ ನಿರಂತರವಾಗಿ ಹದಿನೆಂಟು ವರ್ಷಗಳ ಕಾಲ ವಿಧಾನ ಪರಿಷತ್ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. ಈ ಒಂದು ಹದಿನೆಂಟು ವರ್ಷಗಳ ಕಾಲ ಶಿಕ್ಷಕರ ಸಮಸ್ಯೆಗಳಿಗೆ ಮತ್ತು ನಮ್ಮ ಕೋಲಾರ ಜಿಲ್ಲೆಯ ಸಮಸ್ಯೆಗಳಿಗೆ ಸದನದ ಒಳಗೆ ಮತ್ತು ಹೊರಗೆ ನಿರಂತರವಾಗಿ ಹೋರಾಟ ಮಾಡಿಕೊಂಡು ಶಿಕ್ಷಕರ ಸಮಸ್ಯೆಗಳಿಗೆ ಒಂದು ಪರಿಹಾರವಾಗಿ ನಿಂತಿದ್ದಾರೆ. ಅಂತ ಒಬ್ಬ ಪ್ರಬುದ್ಧ ರಾಜಕಾರಣಿಗೆ ಇವತ್ತು ಶಿಕ್ಷಕರ
ಆಗ್ನೇಯ ಶಿಕ್ಷಕರ ಅಭ್ಯರ್ಥಿಯಾದ ನಮ್ಮ ಎನ್ ಡಿ ಅಭ್ಯರ್ಥಿಯಾದಂತಹ ವೈ ಎನ್ ನಾರಾಯಣಸ್ವಾಮಿ ಅವರು ಸತತವಾಗಿ ಹನ್ನೆರಡು ವರ್ಷಗಳಿಂದ ಹನ್ನೆರಡು ಎರಡ್ ಸಾವಿರದ ನಾಲ್ಕರಿಂದ ಇದುವರೆಗೂ ಎಂ ಎಲ್ ಸಿ ಆಗಿ ಶಾಲಾ ಅಭಿವೃದ್ಧಿ ಕೆಲಸಗಳು ಮಾಡ್ಕೊಂಡು ಬರ್ತಿದ್ದಾರೆ. ಈಗಿನ ಪರಿಸ್ಥಿತಿಯಂತೆ ನಮ್ಮ ಜೆಡಿಎಸ್ ಅಭ್ಯರ್ಥಿ ಹಾಗೂ ಬಿಜೆಪಿ ಅಭ್ಯರ್ಥಿ, ಎನ್ ಡಿ ಅಭ್ಯರ್ಥಿ ಒಬ್ಬರೇ ಆಗಿದ್ರಿಂದ ಎರಡು ಪಕ್ಷದ ಮತಗಳು ಒಂದೇ ಪಕ್ಷಕ್ಕೆ ಸಿಗೋದ್ರಿಂದ ಸರಿಸುಮಾರು ತೊಂಬತ್ತು ಪರ್ಸೆಂಟ್ ಕೋಲಾರ ಜಿಲ್ಲೆಯ ಮತದಾರರು ವೈ ಎನ್ ನಾರಾಯಣಸ್ವಾಮಿ ಬೆಂಬಲಿಸ್ತಾ ಇದ್ದಾರೆ. ಇವರು ಈ ಸತಿ ಗೆಲ್ಲೋದು ಗ್ಯಾರಂಟಿ. ಅದೇ ರೀತಿ ನಿನ್ನೆ ಬಂದ ಸರ್ವೆಗಳಲ್ಲಿ ಸಹ ಎನ್ ಡಿ ಅಭ್ಯರ್ಥಿಗಳು ಹೆಚ್ಚಿನ ಮತದಲ್ಲಿ ಗೆಲ್ತೇವೆ ಅಂತ ಹೇಳಿ ಸರ್ವೆ ಬಂದಿದೆ. ಅದೇ ರೀತಿ ಇವರು ಗೆಲ್ತಾರೆ ಅಂತ ಹೇಳಿ ಗೆಲ್ಲಬೇಕು, ಗೆಲ್ಲಿಸಬೇಕು. ನಮ್ಮ ಕೋಲಾರ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡಬೇಕಾದ್ರೆ ಇವರು ಅತ್ಯಂತ ಅವಶ್ಯಕ ಅಂತ ಹೇಳಿ.
ಕರ್ನಾಟಕ ವಿಧಾನ ಪರಿಷತ್ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಜೆಡಿಎಸ್ ಮತ್ತು ಬಿಜೆಪಿ ಎನ್ಡಿಎ ಮೈತ್ರಿ ಅಭ್ಯರ್ಥಿಯಾಗಿ ಕ್ರಮ ಸಂಖ್ಯೆ ಒಂದು ಡಾಕ್ಟರ್ ವೈ ಎನ್ ನಾರಾಯಣ ಸ್ವಾಮಿರವರು ಕಳೆದ ಮೂರು ಅವಧಿಗಳಲ್ಲಿ ಅವರು ಅಭ್ಯರ್ಥಿಯಾಗಿ ಗೆಲುವಾಗಿ ಏನು ಶಿಕ್ಷಕರ ಒಂದು ವೃಂದಕ್ಕೆ ಮತ್ತೆ ಶಿಕ್ಷಣ ಸಂಸ್ಥೆಗಳಿಗೆ ಸಹಕಾರಿಯಾಗಿ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡಿದ್ರು. ಮುಂದುವರೆದ ಭಾಗವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಿದ್ದಾರೆ. ಅವರಿಗೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಮತದಾರರು ಬೆಂಬಲ ನೀಡ್ತಾ ನೋಡಿದ್ರೆ ತುಂಬಾ ಸಂತೋಷ ಆಗ್ತಾ ಇದೆ. ಇದು ಕೇವಲ ಶ್ರೀನಿವಾಸಪುರ ಅಂತಲ್ಲ, ಇರ್ತಕ್ಕಂಥ ಎಲ್ಲ ವಿಭಾಗಗಳಲ್ಲಿ, ಎಲ್ಲ ಮತದಾನ ಕೇಂದ್ರಗಳಲ್ಲಿ ಕೂಡ ಇದೇ ರೀತಿಯಾದಂತಹ ಒಂದು ಒಗ್ಗಟ್ಟು, ಒಂದು ಸಮನ್ವಯತೆ ಜೆಡಿಎಸ್ ಮತ್ತು ಬಿಜೆಪಿ ಕಾಪಾಡ್ತಾ ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ಇದು ಲೋಕಸಭಾ ಚುನಾವಣೆ.
ಸರ್, ಈಗಾಗಲೇ ಹಿಂದೆ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಹೊಂದಾಣಿಕೆ ಇಲ್ಲ. ಈ ಒಂದು ಈ ಒಂದು ಇಪ್ಪತ್ನಾಲ್ಕನೇ ಒಂದು ಸಾಲಿನಲ್ಲಿ ಜೆಡಿಎಸ್ ಬಿಜೆಪಿ ಒಂದಾಗಿ ಈ ಒಂದು ಆಗ್ನೇಯ ಶಿಕ್ಷಕರ ಚುನಾವಣೆ ಮಾಡ್ತಾ ಇದ್ರಲ್ಲ, ಒಂದು ಸಹಕಾರ ಯಾವ ರೀತಿ ಶಿಕ್ಷಕರ ಸಹಕಾರ, ಒಂದು ನಿಮ್ಮ ಒಂದು ಮುಖಂಡರ ಸಹಕಾರ, ಇದರಲ್ಲಿ ಈ ದಿನ ಒಂದು ಯಶಸ್ಸು ಮಾಡ್ತಾರೆ.
ಸರ್, ಇದರಲ್ಲಿ ನಾವು ಇವಾಗ ಜೆಡಿಎಸ್ ಬಿಜೆಪಿ ಅಂತ ಏನಿಲ್ಲ, ಎರಡು ಒಂದೇ. ಆ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಏರ್ಪಟ್ಟಿದೆ. ತುಂಬಾ ಚೆನ್ನಾಗಿದೆ ಈಗ. ಯಾಕೆಂದ್ರೆ ಇವಾಗ ನಮ್ಮವರು ಅವರು ಇವರು ಅಂತ ಇಲ್ಲ, ಎಲ್ಲ ನಮ್ಮ ಪಕ್ಷದ ಪರ ಕೆಲಸ ಮಾಡ್ತಾ ಇದ್ದಾರೆ. ವೈ ವೈ ಎನ್ ಅವರು ಅತ್ಯಧಿಕ ಮತಗಳಿಂದ ಈ ಸತಿ ಮುಂದೆ ಹಿಂದೆ ಗೆದ್ದಂತಹ ಇದಕ್ಕಿಂತ ಹೆಚ್ಚಾಗಿ ಈ ಸತಿ ಗೆಲ್ತಾರೆ ಅಂತ ಹೇಳ್ಕೊಂಡು ನಾನು ಹೇಳ್ತಾ ಇದ್ದೇನೆ.
ಸರ್ ನಮಸ್ತೆ ಸರ್, ನನ್ನ ಹೆಸರು ರಮೇಶ್ ಅಂತ ಹೇಳ್ಬಿಟ್ಟು. ಇವತ್ತು ಆಗ್ನೇಯ ಶಿಕ್ಷಕ ಕ್ಷೇತ್ರದ ಒಂದು ಚುನಾವಣೆ ನಡೀತಾ ಇದೆ. ತಾಲೂಕು ಆಫೀಸಲ್ಲಿ ಎಲ್ಲರೂ ಕೂಡ ನಮ್ಮ ಸ್ನೇಹಿತರು, ಶಿಕ್ಷಕರಾಗಿರ್ತಕ್ಕಂಥ ಸ್ನೇಹಿತರು ಬಂದು ಮತದಾನ ಮಾಡ್ತಾ ಇದ್ದಾರೆ. ನಾವು ಕೂಡ ಪಕ್ಷೇತರ ಅಭ್ಯರ್ಥಿ ಆಗಿರ್ತಕ್ಕಂಥ ವಿನೋದ್ ಶಿವರಾಜ್ ಸರ್ ಅವರ ಕಡೆಯಿಂದ ಸತತವಾಗಿ ಹತ್ತು ತಿಂಗಳಿಂದ ಒಂದು ವರ್ಷದಿಂದ ನಾವು ಕೆಲಸ ಮಾಡಿದೀವಿ. ಸೊ ಒಳ್ಳೆ ನಮ್ಗೆ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಸೊ ಕ್ರಮ ಸಂಖ್ಯೆ ಹದಿಮೂರು. ಸೊ ನಮಗೆ ಏನು ಒಂದು ಈ ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ಒಂದು ಬದಲಾವಣೆ ತರಬೇಕು ಅಂತಕ್ಕಂಥ ಒಂದು ಸುದ್ದಿ ಹಬ್ತಾ ಇತ್ತು. ಅದಕ್ಕೆ ಒಂದು ಏನು ಫಲಿತಾಂಶವಾಗಿ ಇವತ್ತು ನಮ್ಗೆ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಅಂತಕ್ಕಂಥದ್ದು ಸಿಕ್ಕಿದೆ ಅಂತ ನಮ್ಗೆ ಭಾವಿಸ್ತಾ ಇದ್ದೀವಿ. ಸೊ ಒಳ್ಳೆ ಒಂದು ನಮ್ಗೆ ಒಂದು ಏನು ಗೆಲುವಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಅನ್ನೋ ನಂಬಿಕೆಯಿಂದ ನಾವಿದ್ದೀವಿ ಸರ್. ಈ ಒಂದು ಎರಡು ಮಾತು ಹೇಳೋದಕ್ಕೆ ನಿಮ್ಗೆ ಧನ್ಯವಾದಗಳು ಸರ್.
ಈ ದಿನ ಚುನಾವಣೆಯ ಒಂದು ಪ್ರಯುಕ್ತ ನಿಮ್ಮ ಒಂದು ಅಭ್ಯರ್ಥಿ ಪರವಾಗಿ ಒಂದು ವಿಶ್ವಾಸ ಪಡೆದ ಎಲ್ಲ ಜನರು ಯಾವ ರೀತಿ ಸಹಕಾರ ನೀಡಿ ಒಂದು ಮತ ಯಾಚನೆಗೆ ಒಂದು ಯಶಸ್ಸು ಮಾಡ್ತಾ ಇದ್ದಾರೆ?
ರೂಪ್ಸಾ ರೂಪ್ಸಾ ಕಾಮ್ಸ್ ರೂಪ್ಸಾ ನಮ್ಮ ಜಿಲ್ಲೆಗಳಲ್ಲಿ ಸರ್ ಐದು ಜಿಲ್ಲೆಗಳಲ್ಲಿ ಕೂಡ ಬಹಳ ಚೆನ್ನಾಗಿದೆ. ನಮ್ಮ ವಿನೋದ್ ಶಿವರಾಜ್ ಸರ್ ಅವರಿಗೆ ಏನು ಕ್ಯಾಂಪ್ಸ್ ಅವರಾಗಿರ್ಬೋದು ಮತ್ತೆ ರೂಪ್ಸಾ ಅವರಾಗಿರ್ಬೋದು ಒಂದು ಒಳ್ಳೆ ಬಹುಮತ ಕೊಟ್ಟಿದ್ದಾರೆ. ಅವರೇ ಸತತವಾಗಿ ಎಲ್ಲಾ ಒಂದು ಏನು ಖಾಸಗಿ ಸಂಸ್ಥೆಗಳಲ್ಲಿಯೂ ಕೂಡ ಅವರೇ ಬಂದು ಖುದ್ದಾಗಿ ಬಂದು ಈ ನಮ್ಮ ಕ್ರಮ ಸಂಖ್ಯೆ ಹದಿಮೂರು ವಿನೋದ್ ಶಿವರಾಜ್ ಸರ್ ಅವರಿಗೆ ಮತ ಕೊಡಬೇಕು, ಕ್ಷೇತ್ರದಲ್ಲಿ ಬದಲಾವಣೆ ತರಬೇಕು ಅಂತಕ್ಕಂಥ ರೀತಿಯಲ್ಲಿ ಅವರೇ ಕ್ಯಾನ್ವಾಸ್ ಮಾಡಿ ಅವರೇ ಒಂದು ಬದಲಾವಣೆಗೆ ಒಂದು ಪ್ರಯತ್ನವನ್ನು ಪಟ್ಟಿದ್ದಾರೆ. ಆದ್ರೆ ಆ ರೀತಿಯಾಗಿ ನಮಗೆ ಒಳ್ಳೆ ಫಲಿತಾಂಶ ಬರುತ್ತೆ ಅಂತಕ್ಕಂಥ ನಿರೀಕ್ಷೆಯಲ್ಲಿ ನಾವಿದ್ದೀವಿ ಸರ್. Thank you sir.
ನಮ್ಮ ಹೆಸರು?
ನಮ್ಮ ಹೆಸರು ರಮೇಶ್ ಅಂತ ಹೇಳಿ.
ಒಂದು ಮುನ್ಸೂಚನೆ ಏನು ಈಗಾಗಲೇ ವರದಿ ನೀಡಿದ್ದಾರೆ. ಮುಂದುವರೆದು ಇದು ಕೂಡ ಆರನೇ ತಾರೀಕು ಏನು ಫಲಿತಾಂಶ ಬರ್ತದೆ, ಅತ್ಯಧಿಕ ಮತಗಳ ಅಂತರಗಳಿಂದ ಗೆಲುವು ಸಾಧಿಸುವಂತದ್ದು ಶತಸಿದ್ಧ ಖಚಿತ ಕೂಡ. ಆ ನಿಟ್ಟಲ್ಲಿ ಇದಕ್ಕೆ ಶ್ರಮ ವಹಿಸಿದಂತ ಇಡೀ ಐದು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಶಿಕ್ಷಕ ಮತದಾರರು ಕೂಡ, ವಿಶೇಷವಾಗಿ ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡಗಳಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳು, ಅಭಿನಂದನೆ ಸಲ್ಲಿಸ್ತೇನೆ. ಅವರ ಗೆಲುವು ಕೇವಲ ಡಾಕ್ಟರ್ ವೈ ಎನ್ ನಾರಾಯಣಸ್ವಾಮಿ ಗೆಲುವಲ್ಲ, ಇದು ಇಡೀ ರಾಜ್ಯದ ಮತ್ತೆ ವಿಶೇಷವಾಗಿ ಆಗ್ನೇಯ ವಿಭಾಗದ ಎಲ್ಲ ಶಿಕ್ಷಕರ ಗೆಲುವು, ಶಿಕ್ಷಣ ಸಂಸ್ಥೆಗಳ ಗೆಲುವು. ಇಡೀ ರಾಜ್ಯದಲ್ಲಿ ಮತ್ತೆ ಕೇಂದ್ರದಲ್ಲಿ ಅನೇಕ ಮಾಜಿ ಮತ್ತೆ ಹಾಲಿ ಸಚಿವರ ನಿಕಟ ಒಂದು ಸಂಪರ್ಕ ಹೊಂದಿರತಕ್ಕಂಥ ಸನ್ಮಾನ್ಯ ವೈ ಎನ್ ನಾರಾಯಣಸ್ವಾಮಿ ಅವರು ಮುಂದಿನಲ್ಲಿ ಅವರಿಗೆ ಶಕ್ತಿ ತುಂಬೋದ್ರ ಮೂಲಕ ಇನ್ನಷ್ಟು ಪರಿಣಾಮಕಾರಿ ಕೆಲಸ ಮಾಡಿ ಇಡೀ ಶಿಕ್ಷಕ ರಾಜ್ಯಕ್ಕೆ ಒಂದು ಬಲ ತುಂಬತಕ್ಕಂಥ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ಮೇಲೆ ಇವತ್ತು ದಿವಸ ಎಲ್ಲವರು ಸಂಘಟಿತರಾಗಿ ಕೆಲಸ ಮಾಡ್ತಿದ್ರಿ. ಅವರಿಗೆ ಶುಭವಾಗಲಿ, ಧನ್ಯವಾದಗಳು.